ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಗದಗ್ ಎತ್ತಿನ ಪೇಟೆಯಲ್ಲಿ ಬಂದಿದ್ದೆ ನೋಡಿ. ಇಲ್ಲಿ ಪ್ರತಿ ಶನಿವಾರ ಗದಗಲ್ಲಿ ಎತ್ತಿನ ಪೇಟೆ ಆಗುತ್ತೆ. ಬೆಳಿಗ್ಗೆ ಒಂಬತ್ತು ಗಂಟೆಯಿಂದಲೇ ಸಂತೆ ಶುರು ಆಗುತ್ತೆ ನೋಡ್ರಿ. ಸಾಯಂಕಾಲ ಹೆಚ್ಚು ಕಮ್ಮಿ ಮೂರುವರೆ ನಾಲ್ಕು ಗಂಟೆವರೆಗೂ ಈ ಪೇಟೆ ನಡೀತೆ ನೋಡಿ. ಬನ್ನಿ, ಇವತ್ತು ಭಾಳಷ್ಟು ಎತ್ತುಗಳು ಮತ್ತು ನಮ್ಮ ರೈತರೆಲ್ಲ ಬಂದಿದ್ದಾರೆ. ಇವತ್ತಿನ ಪೇಟೆಯಲ್ಲಿ ಯಾವೆಲ್ಲ ಎತ್ತುಗಳು ಏನು ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನಿಮಗೆಲ್ಲ ವಿವರವಾಗಿ ಮಾಹಿತಿ ಕೊಡ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಬನ್ನಿ, ಇವತ್ತಿನ ಪೇಟೆ ಹೇಗಿದೆ ಅಂತ ನೋಡೋಣ. ರೈತರಿಂದ ಒಂದಿಷ್ಟು ಮಾಹಿತಿ ಕೊಡ್ತೀನಿ ನಿಮಗೆ. ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎತ್ತುಗಳದಾವ ನೋಡ್ರಿ, ಅಣ್ಣವ್ರು ತಂದಿದ್ದಾರೆ ಗದಗ ಸಂತೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ, ಒಂದೊಂದು ಜೋಡಿಯಾಗಿ ಕೇಳ್ತಾ ಹೋಗ್ತೀನಿ. ವ್ಯಾಪಾರಸ್ಥರ ಎತ್ತುಗಳು. ಫ್ರೆಂಡ್ಸ್, ಈ ಜೋಡಿ ತೋರಿಸ್ತಾ ಇದ್ದೀನಿ ನೋಡಿ ನಿಮಗೆ. ಜೋಡಿ ಮೀಡಿಯಂ ಸೈಜ್ ಜೋಡಿ ಚೆನ್ನಾಗಿದೆ ನೋಡ್ರಿ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. అలాగే ನಾವು ಸೌಕರ್ಯ ಕಡೆಯಲ್ಲ.
ಕಡೆಯಲ್ಲ.
ಇವು ಸೀಮೆನಾ?
ಹೌದಾ?
ಹುಡ್ಕಿಗೆ ಚಲೋ ಅದಾವಣ?
ಹಾಂ, ಒಳ್ಳೆಯವು.
ರೂಢಿ ಎರಡು ಕಡೆ ಅದಾವ, ಒಂದ್ ಕಡೆನಾ?
ಒಮ್ಮಯ್ಯ.
ಒಂದೇ ಸೈಡ್ ಹೆಂಗದ ಹಂಗೇನಾ? ವ್ಯಾಪಾರ ಏನು ಹೇಳಿರಣ?
ಇವಕ್ಕೊಂದು ಮೂವತ್ತೈದು ಹೇಳ.
ಒಂದ್ ಲಕ್ಷ ಮೂವತ್ತೈದು ಸಾವಿರ. ಬಿಡೋದಣ್ಣ ಫೈನಲ್?
ಒಂದು ಹದಿನೈದಾರು ಕೊಟ್ಟು.
ಒಂದ್ ಲಕ್ಷ ಹದಿನೈದು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಹದಿನೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಇನ್ನೊಂದಿಷ್ಟು ಎತ್ತುಗಳಿದೆ, ನೋಡೋಣ ಬನ್ನಿ. ಈ ಜೋಡಿ ಏನ್ ಹೇಳ್ತಾರಣ್ಣ?
ಇವಕ್ಕೊಂದು ಹೇಳ್ತೀವಿ.
ಒಂದ್ ಲಕ್ಷ. ಇವು ಹೊಸಬ ಅಣ್ಣ?
ಹಾಂ.
ಇವು ಸೀಮೆ ಅಣ್ಣ?
ಹಾಂ.
ಗಳಕ್ಕೆ ಹೆಂಗದವಣ್ಣ ಇವು?
ಇವು ಚಲೋ ಅದಾವ.
ಚಲೋ ಅದಾವ್ರಿ. ರೂಢಿ ಎರಡು ಕಡೆನಾ ಒಂದ್ ಕಡೆನಾ?
ಒಮ್ಮಯ್ಯ.
ಹೆಂಗದ ಹಂಗೇನಾ?
ಹಾಂ.
ಇದು ಬಿಡೋದಣ್ಣ ಫೈನಲ್?
ಇವು ಎಂಬತ್ತೈದಾರು ಕೊಟ್ಟು.
ಎಂಬತ್ತೈದು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಎಂಬತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಈ ಜೋಡಿ ಅಣ್ಣ?
ಇವಕ್ಕೊಂದು ಇಪ್ಪತ್ತೈದು ಹೇಳ್ತೀವಿ.
ಒಂದು ಇಪ್ಪತ್ತೈದು. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಇಪ್ಪತ್ತೈದು ಸಾವಿರ ಹೇಳ್ತಾರೆ ನೋಡ್ರಿ. ಇವು ಅಲ್ಲಗಣ?
ಕಡೆಯಲ್ಲ.
ಕಡೆಯಲ್ಲು. ಇವು ಜೊತೆಗೇನು ಬರ್ತಾವ್ರಿ?
ಇವು ಹಳ್ಳಿಕಾರ್ ಬರ್ತಾವೆ.
ಹಳ್ಳಿ ಕರ್ದಾಗ ಅದಾವ್ರಿ. ಗಳಕ್ಕೆ ಹೆಂಗದಾವ ಇವು?
ಇವು ಎರಡು ಕಡೆ ಅದಾವ ನೋಡ.
ಎರಡು ಕಡೆ ಅದಾವ್ರಿ. ಸಮಾಧಾನ ಅವ್ರಿ, ಹಾಯದ್ಗಿದ್ ಏನಿಲ್ಲ.
ಹ್ಞೂ, ಏನಿಲ್ಲ.
ಬಿಡೋದಣ್ಣ ಫೈನಲ್?
ಇವು ಒಂದು ಐದಾರು.
ಒಂದು ಐದು. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಐದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರತ್ ನೋಡ್ರಿ. ಈ ಜೋಡಿ ಅಣ್ಣ?
ಇವು ಒಂದು ಮೂವತ್ತು ಹೇಳ್ತೀವಿ.
ಒಂದು ಮೂವತ್ತು. ಇವು ಅಲ್ಲಾಗ್ರಿ?
ಕಡೆಯಲ್ಲ.
ಕಡೆಯಲ್ಲು.
ಕಡಿಯಲ್ಲ ಅಂತ ನೋಡ್ರಿ. ಮೀಡಿಯಂ ಸೈಜ್ ಜೋಡಿ. ಬಿಡೋದಣ್ಣ ಫೈನಲ್?
ಒಂದು ಹತ್ತಾರು ಕೊಡು.
ಒಂದು ಹತ್ತು. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಹತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಇವು ಹಳ್ಳಿಕರಣ?
ಹಾಂ, ಈ ಸೀಮೆ ಅಣ್ಣ.
ಸೀಮೆನಾ? ಓಕೆ, ಸೀಮೆ ಅಂತ ನೋಡ್ರಿ. ಇವು ಹಲ್ಲಾಗೇನವ್ರಿ?
ಹೊಸಬಾಯಿ.
ಹೊಸಬಾಯಿ. ಇವು ಗಳಕ್ ಖಾತ್ರಿ ಅದಾವಣ?
ಹಾಂ, ಖಾತ್ರಿ.
ಖಾತ್ರಿ ಕೊಡ್ತೀರಿ ನಮ್ಮ ರೈತರಿಗೆ?
ಹಾಂ, ಖಾತ್ರಿನ ಕೊಡೋದಣ್ಣ. ಹಾಂ.
ವ್ಯಾಪಾರ ಏನು ಹೇಳಿರಣ್ಣ?
ಇವಕ್ಕೆ ಒಂದು ಮೂವತ್ತು.
ಒಂದು ಲಕ್ಷ ಮೂವತ್ತು ಸಾವಿರ. ಬಿಡೋದಣ್ಣ ಫೈನಲ್?
ಒಂದು ಹತ್ತು.
ಒಂದು ಹತ್ತು. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಹತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಇನ್ನೊಂದು ಜೋಡಿ ಎತ್ತುಗಳಿದೆ, ನೋಡೋಣ ಬನ್ನಿ. ಚಿಕ್ಕ ಸೈಜ್ ಜೋಡಿನ ಅದಾವ ನೋಡ್ರಿ.
ಹಾಂ, ನಾಲ್ಕಲ್ಲಣ್ಣ.
ನಾಲ್ಕಲ್ಲಣ್ಣ ಎರಡು?
ಹಾಂ.
ನಾಲ್ಕಲ್ಲ ಅಂತ ನೋಡ್ರಿ. ವ್ಯಾಪಾರ ಏನು ಹೇಳಿರಣ್ಣ?
ಇವಕ್ಕೊಂದು ಮೂವತ್ತೈದು.
ಒಂದು ಮೂವತ್ತು. ಅಲ್ಲಾಗ ನಾಲ್ಕಂದೇವ?
ಹಾಂ, ನಾಲ್ಕಲ್ಲ.
ಗಳಕ್ ರೂಢಿ ಹೆಂಗದವಣ?
ಒಮ್ಮ ಹೆಂಗೆ ಹೆಂಗದ ಹಿಂಗಣ್ಣ.
ಹೆಂಗದ ಹಂಗೇನಾ? ಬಿಡೋದಣ್ಣ ಫೈನಲ್?
ಒಂದು ಹದಿನೈದು.
ಒಂದು ಹದಿನೈದು. ಇವು ಹಳ್ಳಿಕರದಾಗ ಬರ್ತಾವ ಜವಾರಿ ಅಣ್ಣ?
ಅವು ಅಮರಾವತಿ ಬರ್ತದೆ.
ಅಮರಾವತಿ ಮಿಕ್ಸ್ ಅದಾವ. ಓಕೆ ಫ್ರೆಂಡ್ಸ್, ಇಷ್ಟೆಲ್ಲ ಎತ್ತುಗಳು ತೋರಿಸಿದ್ದು ನೋಡಿ ನಿಮಗೆ. ಇಲ್ಲಿ ಗದಗ ಸಂತೆಯಲ್ಲಿ ಪ್ರತಿ ವಾರ ಇರ್ತಾರೆ ಅಣ್ಣವರು, ಎತ್ತಿನ ವ್ಯಾಪಾರ ಮಾಡ್ತಾರೆ ನೋಡ್ರಿ. ಇಲ್ಲಿ ಪ್ರತಿ ವಾರ ಇರ್ತಾರಣ್ಣ?
ಹಾಂ,
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
ಡಬಲ್ ಒಂಬತ್ತು ಹದಿನಾರು ಜೀರೋ ಮೂರು ಎಂಬತ್ತೊಂದು ಎಪ್ಪತ್ತೈದು.
ಡಬಲ್ ಒಂಬತ್ತು ಹದಿನಾರು ಜೀರೋ ಮೂರು ಎಂಬತ್ತೊಂದು ಎಪ್ಪತ್ತೈದು. ನಿಮ್ಮ ಹೆಸರು?
ಮೈಲಾರಪ್ಪ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳು ಅದಾವ ನೋಡ್ರಿ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಗದಗ ಪೇಟೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಯಾವ ಅಣ್ಣ ಎತ್ತುಗಳು?
ಹೊಂಬಳದು
ಹಲ್ಲಾಗೇನವ್ರಿ ಇವು?
ಕಡೆಯಲ್ಲ.
ಕಡೆಯಲ್ಲ. ಜಾತ್ರೆಗೇನು ಬರ್ತಾವಣ?
ಸೀಮೆ ಅಣ್ಣ.
ಸೀಮಿ. ಗಳಕ್ಕೆ ಹೆಂಗದವಣ?
ಬೇಸದ.
ಬೇಸದ. ರೂಢಿ ಎರಡು ಕಡೆ ಅದಾವ, ಒಂದ್ ಕಡೆನಾ?
ಈಗ ಹೆಂಗದ ಹಿಂಗಣ್ಣ.
ಹೆಂಗದ ಹಂಗೇನಾ?
ಹಿಂಗ.
ಬಿಡೋದಣ್ಣ ಫೈನಲ್?
ಏಯ್ ಹೋಣ.
ಬಿಡೋದು ಫೈನಲ್
ಬಿಡಲ್ಲ ಅಣ್ಣ, ಒಂದು ಮೂವತ್ತೈದು ಹೇಳದಣ್ಣ.
ಒಂದು ಮೂವತ್ತೈದು ಹೇಳೋದು.
ಹೇಳೋದಣ್ಣ.
ಬಿಡೋದಣ್ಣ
ಮತ್ತು ಒಂದ್ರ ಮೇಲೆ ಅಣ್ಣ.
ಒಂದ್ರ ಮೇಲೆ ಒಂದು ಅಂದಾಜು ಹೇಳ್ರಿ.
ಇನ್ನು ಒಂದು ಹತ್ತು ಒಂದು ಹದಿನೈದು ಬಂದ್ರೆ ಕೊಡೋದು.
ಒಂದು
ಒಂದು ಹತ್ತು ಒಂದು ಹದಿನೈದು ಬಂದ್ರೆ ಕೊಡೋದು.
ಒಂದು ಹತ್ತು. ಓಕೆ ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಹದಿನೈದು ಸಾವಿರವರೆಗೂ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತಣ್ಣ?
ಐತಣ್ಣ.
ಹೇಳ್ರಿ.
Nine double zero double eight six four
ಹಾಂ, ಸ್ವಲ್ಪ ಮೈಕ್ ತಗೊಂಡು ಇನ್ನೊಂದ್ಸಲ ಹೇಳ್ಬಿಡ್ರಿ.
nine double zero double eight six four five six zero.
ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ? ಯಾವೂರು? ಏನು ಹೇಳ್ತೀರಾ ವ್ಯಾಪಾರ ಎತ್ತುಗಳ್ದು? ಒಂದು ಲಕ್ಷ ಐದು ಸಾವಿರ. ಇವು ಅಲ್ಲಾಗೇನವ್ರಿ? ಕಡೆಯಲ್ಲು. ಗಳಕ್ ಚಲೋ ಅದಾವ್ರಿ? ರೂಢಿ ಎರಡು ಕಡೆನಾ ಒಂದ್ ಕಡೆನಾ? ಒತ್ತಟ್ಟೆ ಅದಾವ್ರಿ. ಹೆಂಗದ ಹಂಗೇನಾ? ಬಿಡುದ್ರಿ ಕಾಕ ಫೈನಲ್? ಫೈನಲ್ ಬಿಡುದ್ರಿ ತೊಂಬತ್ತು. ಓಕೆ ಫ್ರೆಂಡ್ಸ್, ಈ ಜೋಡಿ ತೊಂಬತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ? ಹೇಳ್ರಿ, ಇದನ್ನ ತಗೋರಿ. ಫಸ್ಟ್ಲಿಂದ ಹೇಳ್ರಿ ಮತ್ತೊಂದ್ಸಲ.
ತೊಂಬತ್ತೇಳು ನಲ್ವತ್ತು ಇಪ್ಪತ್ತೈದು ಹದಿಮೂರು ಎಂಬತ್ತೊಂದು.
ಓಕೆ, ತೊಂಬತ್ತರ ತನಕ ಫೈನಲ್ ಬಿಡ್ತೀರಿ. ಯಾವ್ದಣ್ಣ ಎತ್ತು?
ಇದು ಚಕ್ಲಿದ್ರಿ ಐತ್ರಿ.
ಒಂಟಿ ಐತ್ರಿ ಇದು?
ಹಾಂ, ಒಂಟೆ ಐತ್ರಿ.
ಅಲ್ಲಾಗೇನೈತಣ್ಣ?
ಇದು ಕಡೆಲ್ಲ ಐತ್ರಿ.
ಕಡೆಯಲ್ಲ ಹಳಿಕರಣ.
ಹಾಂ, ಹಳ್ಳಿಕಾರ್.
ಬೆಳಕೆ ಎಲ್ಲ ಹೆಂಗೈತಣ್ಣ?
ಬೇಸ್ ಐತ್ರಿ.
ರೂಢಿ ಎರಡು ಕಡೆನಾ ಒಂದ್ ಕಡೆನಾ?
ಎರಡು ಕಡೆ ಬರ್ತಾರೆ.
ಎರಡು ಕಡೆ ಬರುತ್ತೆ. ಸಮಾಧಾನ ಆದ್ರೆ ಹಾಯಾದ್ಗೆ ಏನಿಲ್ಲ.
ಏನಿಲ್ರಿ.
ಬಿಡೋದಣ್ಣ ಫೈನಲ್?
ತೊಂಬತ್ತು ಬಂದ್ರೆ ಬಿಡ್ತೀವಿ ರೀ.
ತೊಂಬತ್ತು ಸಾವಿರ. ನೀವು ಒಂಟಿ ಎತ್ತು.
ಒಂಟಿ ಐತಿ.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಆಯ್ತಾ?
ಹ್ಞೂ ರೀ.
ಹೇಳ್ರಿ.
ಎಪ್ಪತ್ತೆರಡು ಜೀರೋ ನಾಲ್ಕು ಎಪ್ಪತ್ತೆರಡು ಜೀರೋ ನಾಲ್ಕು ಎಪ್ಪತ್ತೈದು ಮೂವತ್ತೇಳು ಎಪ್ಪತ್ತೆರಡು.
ಏ ಒಂದು ಸ್ವಲ್ಪ ವಿಡಿಯೋ ಮಾಡಿ ಒಂದು ಬಾ.
ಯಾವ್ರಣ್ಣ ಊರುಗಳು?
ನಾರಾಯಣಪುರನ.
ನಾರಾಯಣಪುರ.
ಹಾಂ,
ಏನು ಹೇಳ್ತಾರಣ್ಣ ವ್ಯಾಪಾರ?
ಎಂಬತ್ತು ಐತಿ ನೋಡೋಣ.
ಎಂಬತ್ತು.
ಹಾಂ, ಎರಡು ಎರಡಲ್ಲ.
ಅಲ್ಲಾಗೇನವ್ರಿ? ಎರಡಲ್ಲಿ ಮಾಡ್ಯಾವ್ರಿ.
ಹ್ಞೂ, ಹಾಂ, ರೂಢಿ ಮಾಡೀವಣ್ಣ.
ಓಕೆ, ಗಳೆ ಎಲ್ಲ ರೂಢಿ ಅದಾವಣ್ಣ? ಎರಡು ಕಡೆ ರೂಢಿ ಅದಾವ, ಒಂದು ಕಡೆ ಅಣ್ಣ?
ಎರಡು ಕಡೆ ಅದಾವಣ್ಣ.
ಎರಡು ಕಡೆ ಅದಾವ್ರಿ.
ಹ್ಞೂ, ಹಾಂ ಹಾಂ, ಏನಿಲ್ಲಣ್ಣ.
ಸಮಾಧಾನ ಅವ್ರಿ, ಹಾಯಾದ್ಗಿದ್ ಏನಿಲ್ಲ. ಬಿಡೋದಣ್ಣ ಫೈನಲ್?
ಫೈನಲ್ ಅರವ ಅರವತ್ತೈದು ಎಪ್ಪತ್ತು ಬಂದ್ರೆ ಬಿಡ್ತೀವಣ್ಣ.
ಅರವತ್ತೈದರ ತನಕ ಬಿಡ್ತೀರಾ. ಫ್ರೆಂಡ್ಸ್, ಈ ಜೋಡಿ ಅರವತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ.
ಹಾಂ,
ಮೊಬೈಲ್ ನಂಬರ್ ಆಯ್ತಾ ಅಣ್ಣ?
ಮೊಬೈಲ್ ನಂಬರ ಇಲ್ಲಣ್ಣ, ಓನರ್ ಹತ್ರ ಐತೆ.
ಸರಿ. ಯಾವ್ರಣ್ಣ ಎತ್ತುಗಳು?
ಹಾಟ್ಲಿಗೆ
ಅಲ್ಲಾಗೇನೋ ಅಣ್ಣ?
ಹಾಂ, ನಾಲ್ಕಲ್ಲ ಅದಾವ್ರಿ ಎರಡು.
ನಾಲ್ಕಲ್ಲದವ್ರಿ.
ಎರಡು ನಾಲ್ಕಲ್ಲ.
ಎರಡು ನಾಲ್ಕಲ್ಲದು.
ಗಳಕ್ಕೆ ಹೆಂಗದವಣ?
ಏ ಗಳ್ಯಾಕ ಭಾರಿ ಸಾಚ ಅದಾವ.
ಚಲೋ ಅದಾವಣ್ಣ.
ಚಲೋ ಅದಾವ. ರೂಢಿ ಎರಡು ಕಡೆ ಅದಾವ, ಒಂದ್ ಕಡೆ ಅಣ್ಣ?
ಯಾವ ಒತ್ತಟಕ್ಕೆ ಅದಾವ್ರಿ.
ಒಟ್ದಾಗ.
ಹೆಂಗದ ಹಂಗೇನಾ?
ಹಾಂ, ಹೆಂಗದ ಹೆಂಗ.
ಅಲ್ಲಾಗೇನವ ಅಂದ್ರೆ?
ಎರಡು ನಾಲ್ಕಲ್ಲ ರೀ.
ಎರಡು ನಾಲ್ಕಲ್ಲು.
ಹ್ಞೂ ರೀ.
ವ್ಯಾಪಾರ ಅಣ್ಣ?
ರೇಟ್ ಎಂಬತ್ತೈದು ರೀ.
ಎಂಬತ್ತೈದು.
ಹ್ಞೂ, ಬಿಡೋದು ಎಂಬತ್ತು ಎಂಬತ್ತು.
ಬಿಡೋದ್ರಿ? ಎಂಬತ್ತು.
ಹ್ಞೂ
ಎಂಬತ್ತರ ಎಡಬಲ.
ಹ್ಞೂ ರೀ.
ನಿಮ್ಮ ಮೊಬೈಲ್ ನಂಬರ್ ಆಯ್ತಾ? ಹಾಂ, ಇಲ್ಲಿ ಬರ್ರಿ, ಇಲ್ಲಿ ಬಂದೆ.
ಸ್ವಲ್ಪ ಹೇಳ್ರಿ ನಿಮ್ಮ mobile number.
Seven six seven six seven six seven six seven two double six two zero.
Friends, ಈ ಜೋಡಿ ಎತ್ತುಗಳು ಎಂಬತ್ತು ಸಾವಿರ ಎಡಬಲ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ರೈತರ ಕಾಕ?
ಹೌದು.
ಫ್ರೆಂಡ್ಸ್, ಇಲ್ಲಿ ಗದಗ ಸಂತೆಯಲ್ಲಿ ಈ ತರ ಜವಾರಿ ಎತ್ತುಗಳೆಲ್ಲ ಬಂದಿರ್ತ ನೋಡ್ರಿ. ಯಾವ ಕಾಕ ಎತ್ತುಗಳು?
ಅನಂತಗಿರಿ ರೀ.
ಹೊಸಬೈ ರೀ.
ಹೌದು.
ಬೆಳಕು ಹೆಂಗದಾವ ಕಾಕ ಇವು?
ಬೇಷ್ ಅದಾವ್ರಿ.
ರೂಢಿ ಎರಡು ಕಡೆ ಅದಾವ, ಒಂದ್ ಕಡೆನಾ?
ಎರಡು ಕಡೆ, ಎರಡು ಕಡೆ.
ಎರಡು ಕಡೆ ಬರ್ತಾವ್ರಿ. ಬಿಡೋದ್ರಿ ಫೈನಲ್
ಫೈನಲ್ ಎಪ್ಪತ್ತೈದು ಆರು ಬಿಡ್ತೀವಿ.
ಎಪ್ಪತ್ತೈದು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಎಪ್ಪತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತ್ರಿ?
ಐತ್ರಿ.
ನೆನಪಿಲ್ಲ? ಎಲ್ಲಿ ತೋರಿ ನಡೀತೈತೆ. ಹಾಂ
ಹ್ಞೂ
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳದಾವ ಇನ್ನೊಂದು ತಂದಿದ್ದಾರೆ ಇಲ್ಲಿ ಗದಗ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಎತ್ತುಗಳು ತೋರಿಸ್ತಾ ಇದ್ದೀನಿ ನೋಡ್ರಿ ನಿಮಗೆ. ಯಾವ ಅಣ್ಣ ಎತ್ತುಗಳು?
ಸರ ಹಾತ್ಲಿಗೇರಿ ಅವ್ರು ಇಲ್ಲೇ ರೀ, ಗದಗ ಬಾಜು ರೀ.
ಗದಗ ಬಾಜು.
ಹ್ಞೂ ಸರ್.
ಅಲ್ಲಾಗೇನೋ ಅಣ್ಣ
ಸರ ಕಡೆಯಲ್ಲಿ ಏನೋ ಸಾವ ಮಾಡಿಲ್ರಿ ಅವು.
ಕಡೆಯಲ್ಲಿಗೆ ಬಂದವ, ಸವ ಮಾಡಿಲ್ಲ ಅಂತೀರಾ?
ಸಾವ ಮಾಡಿಲ್ರಿ ಇನ್ನ.
ಬೆಳಕು ಹೆಂಗದವಣ?
ಗಳಕ ಬಂಡಿಗೆ ಭಾರಿ ಅದಾವ್ರಿ ಸರ್, ಭಾರಿ ತುರ್ತಾ ಬರ್ತಾವ್ರಿ.
ಎಲ್ಲದಕ್ಕೂ ಖಾತ್ರಿ ಕೊಡ್ತೀರಿ?
ಹೋರಿ ಸರ್.
ಖಾತ್ರಿ ಕೊಡ್ತೀರಿ.
ಹ್ಞೂ ರೀ.
ವ್ಯಾಪಾರ ಏನು ಹೇಳಿರಿ?
ಇವು ತೊಂಬತ್ತೈದು ಹೇಳಿವ್ರಿ ಸರ್.
ತೊಂಬತ್ತೈದು. ಬಿಡೋದಣ್ಣ ಫೈನಲ್
ಏನೋ ಒಂದು ಐದು ಹತ್ತು ಸಾವಿರ ರೂಪಾಯಿ ನೋಡಿ ಬಿಡೋದು.
ಎಂಬತ್ತರ ಮೇಲೆನಾ?
ಹ್ಞೂ ರೀ.
ಫ್ರೆಂಡ್ಸ್, ಈ ಜೋಡಿ ಎಂಬತ್ತು ಸಾವಿರ ಮೇಲೆ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಎಂಬತ್ತರ ಮೇಲೆ, ಎಂಬತ್ತರ ಮೇಲೆ ಫೈನಲ್ ಬಿಡ್ತೀರಣ್ಣ?
ಫೈನಲ್.
ನಿಮ್ಮ ಮೊಬೈಲ್ ನಂಬರ್ ಹೇಳಿ,
ನಮ್ಮದು ತೊಂಬತ್ತೇಳು ರೀ ಮೂವತ್ತೊಂದು ಮೂವತ್ತೊಂದು ಮೂವತ್ತು ತೊಂಬತ್ತೇಳು ರೀ ಮೂವತ್ತೊಂದು ಮೂವತ್ತೊಂದು ರೀ ಮೂವತ್ತೆರಡು ರೀ ಇಪ್ಪತ್ತಾರು ರೀ.
ನಿಧಾನ ಹೇಳ್ರಿ ಇನ್ನೊಂದ್ಸಲ. ಎಂಬತ್ತು ಸಾವಿರ ಫೈನಲ್ ಅಣ್ಣ,
ಹ್ಞೂ ರೀ, ಅದ್ರ ಮ್ಯಾಗ ಬಂದ್ರೆ ಬಿಡ್ತೀವಿ ರೀ, ಅದ್ರ ಒಳಗೆ ಬಿಡಲ್ಲ.
ಎಂಬತ್ತರ ಮೇಲೆ.
ಹ್ಞೂ ರೀ.
ಈ ಎರಡು ಜೋಡಿ ನಿಮೇನಾ?
ಹ್ಞೂ, ನಮ್ಮೂರಿ.
ಫ್ರೆಂಡ್ಸ್, ಇಲ್ಲೊಂದು ಎರಡು ಜೋಡಿ ಎತ್ತುಗಳದ ನೋಡ್ರಿ. ಕಾಕೋರ್ ತಂದಿದ್ದಾರೆ ಇಲ್ಲಿ ಗದಗ ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಈ ಜೋಡಿ ತೋರಿಸ್ತೀನಿ ನೋಡ್ರಿ ನಿಮ್ಗೆ. ಇವು ಹಲ್ಲಾಗೇನವ್ರಿ?
ಇವಕ್ಕ ಆರಲ್ಲ ಕಡೆಯಲ್ಲಿ ಅದಾವ್ರಿ.
ಆರಲ್ಲು ಕಡಿಲು. ಗಳಕ್ಕೆಲ್ಲ ಹೆಂಗದಾವ?
ಖಾತ್ರಿ ಅದಾವ್ರಿ.
ಖಾತ್ರಿ ಅದಾವ್ರಿ.
ಹ್ಞೂ,
ರೂಢಿ ಎರಡು ಕಡೆನಾ ಒಂದ್ ಕಡೆನಾ?
ಎರಡು ಕಡೆ ಅದಾವ್ರಿ.
ಎರಡು ಕಡೆ ಬರ್ತಾವ್ರಿ.
ಹ್ಞೂ, ಏನ್ ಹೇಳ್ಬೇಡ್ರಿ.
ಸಮಾಧಾನ ಅವ್ರಿ, ಹಾಯದ್ಗಿದ್ ಏನಿಲ್ಲ.
ತೋಬ ಮಾತಾಡ ಹೋರಿ.
ವ್ಯಾಪಾರ ಏನ್ ಹೇಳಿರಿ ಕಾಕ? ವ್ಯಾಪಾರ
ಅವಕ್ಕ ಒಂದು ಹತ್ತು ಹೇಳಿದ್ರಿ.
ಒಂದ್ ಲಕ್ಷ ಹತ್ತು ಸಾವಿರ. ಬಿಡೋದು ಕಾಕ ಫೈನಲ್?
ಹಾಂ, ಬಿಡೋದು ಒಂದು ತೊಂಬತ್ತೈದು ಆದ್ರೆ ಬಿಡ್ತೇವೆ.
ಬಿಡೋದು ಫೈನಲ್ ತೊಂಬತ್ತೈದು ಸಾವಿರ.
ಹ್ಞೂ,
ಫ್ರೆಂಡ್ಸ್, ಈ ಜೋಡಿ ತೊಂಬತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಇನ್ನೊಂದ್ ಜೋಡಿ ಇನ್ನೊಂದ್ ಜೋಡಿ ಎತ್ತುಗಳದಾವ, ನೋಡೋಣ ಬನ್ನಿ. ಈ ಜೋಡಿ ಏನ್ ಹೇಳ್ತೀರಿ ಕಾಕ?
ಅವಕ್ರಿ ಅವಕ್ಕ ಒಂದು ಇಪ್ಪತ್ತು ಹೇಳಿದ್ರಿ.
ಹಾ, ಒಂದು ಇಪ್ಪತ್ತು. ಇವು ಹಲ್ಲಾಗ ಹೊಸಬಾಯಿ ರೀ.
ಹಾಂ, ಹೊಸಬಾಯಿ ರೀ.
ಇವು ಗಳಕ್ಕೆ ಹೆಂಗದಾವ ಕಾಕ?
ಗಳಕ್ ಖಾತ್ರಿ ಇದಾವ.
ಖಾತ್ರಿ ಕೊಡ್ತೀರಿ.
ಹ್ಞೂ ರೀ.
ರೈತರ ರೂಢಿ ಎರಡು ಕಡೆ ಅದಾವ್ರಿ, ಒಂದ್ ಕಡೆನಾ?
ರೈತರು. ಎರಡು ಕಡೆ ಅದಾವ.
ಸಮಾಧಾನ ಅವ್ರಿ.
ಸಮಾಧಾನ.
ಬಿಡೋದ್ರಿ ಫೈನಲ್?
ಹಾಂ, ಬಿಡುದು ಒಟ್ಟ ಒಂದು ಐದಾರು ಬಿಡ್ತೀವಿ.
ಒಂದ್ ಲಕ್ಷ ಐದ್ ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಐದ್ ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡ್ರಿ. ನಿಮ್ ಮೊಬೈಲ್ ನಂಬರ್ ಆಯ್ತಾ?
ಹೋರಿ.
ಮೊಬೈಲ್ ನಂಬರ್ ಇಲ್ಲ, ಸರಿ.
ಇಲ್ರಿ. ಐತಿ ನಂಬರ್.
ಹೇಳಣ್ಣ ಮೊಬೈಲ್ ನಂಬರ್.
Seven zero two six nine six five double three two.
ಹಾ ಹಾ ಯಾವ್ರಣ್ಣ ಎತ್ತುಗಳು?
ಸೆಲುಡಿ ಅಣ್ಣ.
ಸರುಡಿ.
ಹಾಂ,
ಏನ್ ಹೇಳ್ತೀರಣ್ಣ ವ್ಯಾಪಾರ?
ತೊಂಬತ್ತೈದು ಹೇಳಿ ಅಣ್ಣ.
ತೊಂಬತ್ತೈದು ಸಾವಿರ.
ಹಾಂ, ಆರಲ್ಲಿ ಅದಣ್ಣ.
ಅಲ್ಲಾಗ್ರಿ? ಆರಲ್ಲು.
ಹಾಂ, ಗಳಕ್ ಚಲೋ ಅದಣ್ಣ.
ಬೆಳಕು ಹೆಂಗದವಣ? ರೂಢಿ ಎರಡು ಕಡೆನಾ ಒಂದ್ ಕಡೆನಾ?
ಒಂದೇ ಕಡೆ ಅಣ್ಣ.
ಹೆಂಗದ ಹಂಗೇನಾ?
ಹಾಂ, ಈಗ ಹೆಂಗದ ಹಂಗಣ್ಣ.
ಓಕೆ, ಬಿಡೋದಣ್ಣ ಫೈನಲ್?
ಎಂಬತ್ತು ಬಂದ್ರೆ ಬಿಡ್ತೇವಣ್ಣ.
ನಿಮ್ಮ ಮೊಬೈಲ್ ನಂಬರ್ ಐತಣ್ಣ?
ಹಾಂ, ಆಯ್ತಣ್ಣ.
ಹೇಳ್ರಿ.
Six three six one six zero double three two one.
ಈ ಥರ ಎತ್ತುಗಳೆಲ್ಲ ಬಂದಿರ್ತಾವೆ ನೋಡ್ರಿ ಗದಗ ಸಂತೆಯಲ್ಲಿ. ಜವಾರಿ ಎತ್ತುಗಳು, ರೈತರಿಲ್ಲ ಹಂಗಾಗಿ ತೋರಿಸ್ತಾ ಇದ್ದೀನಿ. ಇಲ್ಲೊಂದು ಜೋಡಿ ಇದಾವ, ಈ ಜೋಡಿ ಒಂದಿಷ್ಟು ನೋಡುತ್ತಾ ಹೋಗೋಣ. ನಿಮ್ಮಣ್ಣ ಎತ್ತುಗಳು ಯಾವ್ರಣ್ಣ?
ಕಾಲ್ವಟ್ರಿ.
ಏನ್ ಹೇಳ್ತೀರಣ್ಣ ವ್ಯಾಪಾರ?
ಒಂದು ಇಪ್ಪತ್ತೈದು ರೀ.
ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ.
ಹ್ಞೂ,
ಇವು ಅಲ್ಲಾಗ್ರಿ?
ಹೊಸಬಾಯಿ ರೀ.
ಹೊಸಬಾಯಿ. ಗಳಕ್ಕೆಲ್ಲ ಹೆಂಗದವಣ್ಣ?
ಎಲ್ಲ ಗ್ಯಾರಂಟಿ ರೀ.
ಖಾತ್ರಿ ಅದಾವ್ರಿ.
ಹ್ಞೂ ರೀ.
ರೂಢಿ ಎರಡು ಕಡೆನಾ ಒಂದ್ ಕಡೆನಾ?
ಒಂದೇ ಸೈಡ್ ರೀ.
ಹೆಂಗದ ಹಂಗೇನಾ?
ಹ್ಞೂ ರೀ.
ಬಿಡೋದಣ್ಣ ಫೈನಲ್?
ಫೈನಲ್ ಒಂದು ಹತ್ತು ರೀ.
ಒಂದ್ ಲಕ್ಷ ಹತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಹತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತಂದ್ರೆ ಅಲ್ಲಿ ಬರೋ ಒಂದಿಷ್ಟು ನಂಬರ್ ಹೇಳ್ರಿ. ಒಂದ್ ಹತ್ತು ಫೈನಲ್ ರೀ.
ಹ್ಞೂ ರೀ.
ನಿಮ್ಮ ಮೊಬೈಲ್ ನಂಬರ್ ಆಯ್ತಾ?
ಹ್ಞೂ ರೀ.
ಹೇಳ್ರಿ.
ಎಪ್ಪತ್ತು ಇಪ್ಪತ್ತಾರು ರೀ, ತೊಂಬತ್ತ್ಮೂರು ಹದಿನೈದು ನಲವತ್ತ್ಮೂರು.
ರೈತರಣ್ಣ?
ಹ್ಞೂ ರೀ.
ಇಲ್ಲೊಂದು ಒಂಟಿ ಎತ್ತಿದೆ ನೋಡ್ರಿ. ಈ ಎತ್ತು ಏನ್ ಹೇಳ್ತಾರೆ ಕೇಳೋಣ. ಇದು ಜೊತೆಗೆ ಏನ್ ಬರ್ತಾನ?
ಇದು ಹಳ್ಳಿಕಾರ್.
ಹಳ್ಳಿ ಕರ ಅಲ್ಲಾಗ್ರಿ?
ಆರಲ್ ರೀ.
ಗಳಕ್ಕೆಲ್ಲ ಹೆಂಗೈತಣ್ಣ?
ಬೇಸಿಕ್.
ರೂಢಿ ಎರಡು ಕಡೆನಾ ಒಂದ್ ಕಡೆನಾ?
ಎರಡು ಕಡೆ ರೀ.
ಸಮಾಧಾನ ಆದ್ರಿ.
ಹ್ಞೂ ರೀ.
ವ್ಯಾಪಾರ ಏನ್ ಹೇಳಿರಣ್ಣ?
ಎಪ್ಪತ್ತೇಳು ರೀ.
ಎಪ್ಪತ್ತು ಸಾವಿರ. ಬಿಡೋದಣ್ಣ ಫೈನಲ್?
ಅರವತ್ತು ರೀ.
ಅರವತ್ತು. ಫ್ರೆಂಡ್ಸ್, ಇದು ಒಂಟಿ ಹತ್ತು ಅರವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಇದು ಕೂಡ ಅಣ್ಣವ್ರದೇ, ಅವಾಗಲೇ ನಂಬರ್ ಕೊಟ್ಟಿದ್ದಾರೆ.
ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎತ್ತುಗಳದಾವ ನೋಡ್ರಿ, ಬ್ರದರ್ ತಂದಿದ್ದಾರೆ ಇಲ್ಲಿ ಗದಗ ಸಂತೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಅಣ್ಣ ನಮಸ್ಕಾರ ಅಣ್ಣ. ಹಾಂ, ಶಂಕರಪ್ಪ ಬುದಪ್ಪನವ್ರು.
ಯಾವೂರು?
ದಾಸ್ತಿಯಪ್ಪ ಅಣ್ಣ.
ದಾಸ್ತಿಕೊಪ್ಪ.
ಹಾಂ
ಓಕೆ, ಎಷ್ಟು ಜೋಡಿ ತಂದಿರಣ್ಣ ಅಲ್ಲಿ ಗದಗ ಸಂತೆಗ?
ಅಣ್ಣ, ಒಂದು ಐದು ಜೋಡಿ ತಿಂದೇವಣ್ಣ.
ಐದು ಜೋಡಿ.
ಹಾಂ ಹಾಂ, ಊರುಗಳು ಒಂದು ಮೂರು ಜೊತೆ ಆಗ್ತಾನೆ.
ಒಂದು ಎರಡು ಜೋಡಿ ಊರುಗಳು ಅದಾವ್ರಿ. ಓಕೆ, ಈ ಜೋಡಿ ತೋರಿಸ್ತೇನೆ ನೋಡ್ರಿ ನಿಮಗೆ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ, ಜೋಡಿ ಕೂಡ ಚೆನ್ನಾಗಿದೆ. ಏನು ಹೇಳ್ತಾರಣ್ಣ ವ್ಯಾಪಾರ?
ಅಣ್ಣ, ಒಂದು ನಲ್ವತ್ತೈದು ಆಗ್ತಾನೆ ಅಣ್ಣ, ಒಂದು ಲಕ್ಷ ನಲ್ವತ್ತು ಅಣ್ಣ.
ಒಂದು ನಲವತ್ತೈದು. ಹಲ್ಲಾಗ್ರಿ?
ಆರು ಲಕ್ಷ ಕಡಲು
ಆರಲ್ಲು ಕಡೆಯಲ್ಲು. ಗಳೆಕಲ್ ಹೆಂಗದವಣ್ಣ?
ಅಣ್ಣ, ಹೋಗಿ ಗ್ಯಾರಂಟಿ ಅಣ್ಣ.
ಖಾತ್ರಿ ಕೊಡ್ತೀರಿ?
ಓ ಖಾತ್ರಿ, ಹೂ ನೋಡ್ಕೊಂಡು ರೊಕ್ಕಣ.
ಓಕೆ, ರೂಢಿ ಎರಡು ಕಡೆ ಅದ ಒಂದು ಕಡೆ ಅಣ್ಣ?
ಅಣ್ಣ, ಒಂದ್ ಸೈಡ್ ಅಣ್ಣ, ಅದು ಬಲಕ್ಕೆ ಇದೆ, ಎಡಕ್ಕೆ ಎಡಕ್ಕೆ ಅದು ಎಡಕ್ಕೆ ಅಣ್ಣ.
ಈ ಕಡೆದ ಬಲ್ಕ ಅದ ಎಡಕ. ಬಿಡುದಣ್ಣ ಫೈನಲ್?
ಅಣ್ಣ ಬಿಡೋದು ಒಂದು ಲಕ್ಷ ಮೂವತ್ತು ಸಾವಿರ ಬಂದ್ರೆ ಕೊಡು.
ಒಂದು ಮೂವತ್ತು.
ಹಾಂ, ಒಂದು.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಮೂವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡ್ರಿ. ಇದು ಒಂಟಿ ಐತ್ರಿ.
ಹಾಂ, ಒಂಟಿ ಅಣ್ಣ.
ಇದು ಹಲ್ಲಾಗ ಏನೈತಣ್ಣ?
ಈ ಕಡಲೆ ಐತಣ್ಣ.
ಕಡೆಯಲ್ಲು. ಇದು ಜಾತಿ ಸೀಮೆಗೆ ಬರ್ತ್ರಿ ಹಳ್ಳಿಕರಣ?
ಹಾಂ, ಸೀಮೆದ್ ಬರ್ತಾನೆ.
ಸೀಮೆ. ಇದು ಗಳಕ್ ಚಲೋ ಅದ್ರಿ?
ಹಾಂ, ಗಳಕ್ಕೆ ಎರಡು ಕಡೆ ಐತಣ್ಣ.
ಎರಡು ಕಡೆ ಐತ್ರಿ.
ಎರಡು ಸಮಾಧಾನ ಐತೆ, ಸಮಾಧಾನ.
ಸಮಾಧಾನ ಅದ್ರಿ? ವ್ಯಾಪಾರ ಏನು ಹೇಳಿರಿ ಇದಕ್ಕ?
ಹಾಂ, ವ್ಯಾಪಾರಕ್ಕೆ ಹಾಂ ಹಾಂ ಅರವತ್ತೈದು ಸಾವಿರ ಹೇಳ್ತಾನೆ.
ಅರವತ್ತೈದು. ಬಿಡೋದಣ್ಣ?
ಲಾಸ್ಟ್ ಅರವತ್ತು ಸಾವಿರ ಬಂದು ಬಿಡ್ತಾನೆ.
ಅರವತ್ತು ಸಾವಿರ. ಫ್ರೆಂಡ್ಸ್, ಇದು ಒಂಟಿ ಎತ್ತು ಅರವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡ್ರಿ. ಇನ್ನೊಂದಿಷ್ಟು ಎತ್ತುಗಳಿದೆ, ನೋಡೋಣ ಬನ್ನಿ. ಏನಣ್ಣ?
ಅಣ್ಣ, ಇವೆರಡು ನಾಲ್ಕು ನಾಲ್ಕಲ್ಲ ಅಣ್ಣ.
ಎರಡು ನಾಲ್ಕಲ್ಲು.
ನಾಲ್ಕಲ್ಲ.
ಓಕೆ, ಗಳಕ್ ಚಲೋ ಅದಾವ್ರಿ?
ಹಾಂ, ಗಳಕ್ಕೆ ಚಲೋ ಅಣ್ಣ.
ರೂಢಿ ಎರಡು ಕಡೆನಾ ಒಂದ್ ಕಡೆನಾ?
ಹಾಂ, ಎರಡು ಕಡೆ.
ಎರಡು ಕಡೆ ಬರ್ತಾವ್ರಿ.
ಎರಡು.
ಸಮಾಧಾನ ಅವ್ರಿ?
ಹಾಂ, ಸಮಾಧಾನ.
ವ್ಯಾಪಾರ ಏನ್ ಹೇಳಿರಿ?
ಅಣ್ಣ, ಇವಕ್ಕೆ ಒಂದು ಮೂವತ್ತೈದು ಹೇಳ್ತಾನೆ.
ಒಂದು ಮೂವತ್ತೈದು. ಬಿಡೋದು?
ಹಾಂ, ಒಂದು ಲಕ್ಷ ಇಪ್ಪತ್ತು ಸಾವಿರ ಬಂದ್ಬಿಡು.
ಒಂದ್ ಇಪ್ಪತ್ತರ ತನಕ ಬಿಡ್ತೀರಾ? ಓಕೆ, ಇಲ್ಲಿ ಬಂದ್ಮೇಲೆ ಚೂರು ಹೆಚ್ಕೊಂಬ ಆಗ್ಬೋದಾ?
ಹಾಂ, ಹೆಚ್ಚು ಕಮ್ಮಿ ಅಣ್ಣ.
ಓಕೆ ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡ್ರಿ. ಎರಡು ಜೋಡಿ ಊರುಗಳು ಅದಾವ, ನೋಡೋಣ ಬನ್ನಿ. ಇವು ಹಳ್ಳಿಕರಣ?
ಹಾಂ, ಹಳ್ಳಿಕಾರ ಅಣ್ಣ.
ಇವು ಹಲ್ ಮಾಡ್ಯಾವಿಲ್ರಿ?
ಇಲ್ಲ ಅಣ್ಣ, ಇನ್ನೂ ಹಲ್ ಮಾಡಿಲ್ಲ ಅಣ್ಣ.
ಇನ್ನೂ ಹಲ್ ಮಾಡಿಲ್ಲ.
ಹಲ್ ಮಾಡಿ.
ಎಷ್ಟು, ಒಂದು ಮೂರು ವರ್ಷದ ಒಳಗೆ ಅದಾವ್ರಿ?
ಹಾಂ, ಅದಕ್ಕೆ ಅದಾವಣ ಅಷ್ಟೆ.
ಗಳೆ ಎಲ್ಲ ರೂಢಿ ಅದಾವಣ?
ಹಾಂ, ಹುಡ್ಯಾಡ್ಯಾವಣ.
ಚಕಡಿ ಗಿಡಿ ಎಲ್ಲ ಹೋಗ್ತಾವಣ?
ಚಕಡಿ ಎಲ್ಲ ಹೂ ಹೂಡಿದ ವಿಡಿಯೋನೂ ಐತಣ್ಣ. ಆಯ್ತು ಆಯ್ತು.
ಆಯ್ತಾ, ಎಲ್ಲ ಉಡಿಯಾಡಿ ನೋಡಿ ಮಾಡಿ ಒಯ್ಬೋದು.
ಹಾಂ, ಹುಡ್ಯಾಡ್ ನೋಡಿ ಇರ್ಬೋದು
ಏನ್ ಹೇಳ್ತೀರಿ ವ್ಯಾಪಾರ?
ಅಣ್ಣ. ಇವಕ್ಕೆ ಒಂದು ಐದು ಹೇಳ್ತಾನಣ್ಣ.
ಒಂದ್ ಲಕ್ಷ ಐದು ಸಾವಿರ. ಬಿಡೋದಣ್ಣ ಫೈನಲ್?
ತೊಂಬತ್ತೈದು ಸಾವಿರ ಬಂದು ಬಿಡ್ತಾನ
ತೊಂಬತ್ತೈದು ಸಾವಿರ. ಫ್ರೆಂಡ್ಸ್, ಈ ಜೋಡಿ ತೊಂಬತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡ್ರಿ. ಈ ಜೋಡಿ ಏನ್ ಹೇಳ್ತೀರಣ್ಣ?
ಅಣ್ಣ. ಇವಕ್ಕೆ ಒಂದು ಹದಿನೈದು ಹೇಳ್ತಾನೆ ಅಣ್ಣ.
ಒಂದು ಹದಿನೈದು. ಇವು ಹಲ್ಲಾಗ್ರಿ?
ಅಣ್ಣ, ಇವು ಒಂದು ಎರಡಲ್ಲ, ಒಂದು ಹಲ್ಲಕ್ಕಿಲ್ಲ.
ಯಾವ ಕಡೆದು ಎರಡಲ್ಲು?
ಅದು ಎರಡಲ್ಲ, ಇದು ಹಲ್ಲಕ್ಕಿಲ್ಲ.
ಈ ಕಡೆದು ಎರಡು ಎರಡಲ್ಲು, ಇದನ್ನು ಹಲ್ ಮಾಡಿಲ್ಲ ಅಂತ ನೋಡ್ರಿ.
ಹಾಂ, ಅದು ಎರಡಲ್ಲ, ಇದು ಹಲ್ ಮಾಡಿ ಅಣ್ಣ.
ಗಳೆಲ್ಲ ರೂಢಿ ಐತಣ್ಣ?
ಈ ಇವು ಗ್ಯಾರಂಟಿ ಅಣ್ಣ.
ಖಾತ್ರಿ ಕೊಡ್ತೀರಿ?
ಹಾಂ, ಖಾತ್ರಿ ಕೊಟ್ಟು.
ಓಕೆ.
ವ್ಯಾಪಾರಣ?
ಅಣ್ಣ, ಇವಕ್ಕೆ ವ್ಯಾಪಾರ ಒಂದು ಹದಿನೈದು ಹೇಳ್ತೇನೆ.
ಒಂದು ಹದಿನೈದು. ಬಿಡೋದಣ್ಣ ಫೈನಲ್?
ಹಾಂ, ಒಂದು ಲಕ್ಷ ಬಂದ್ರೆ ಬಿಡುದಣ್ಣ.
ಒಂದು.
ಹಾಂ.
ಓಕೆ ಫ್ರೆಂಡ್ಸ್, ಇದು ಈ ಜೋಡಿ ಒಂದು ಲಕ್ಷ ಆದರೆ ಫೈನಲ್ ಆಗಿಬಿಡ್ತಾರಂತೆ.
Number nine seven
ನಿಮ್ಮ ಮೊಬೈಲ್ ನಂಬರ್ ಹೇಳಿ.
nine seven four two three eight three eight eight three.
ಹಾಂ, ಇಲ್ಲಿ ಪ್ರತಿ ಸಂತೆ ಇರ್ತೀರಾ ನೀವು?
ಹಾಂ, ಪ್ರತಿ ವಾರ ಇರ್ತೀವಿ.
ಓಕೆ, ನಿಮ್ಮ ಹೆಸರು?
ಶ- ಶಂಕರಪ್ಪ ಬುದಪ್ಪನವ್ರು.
ಶಂಕರಪ್ಪ ಬೂದಪ್ಪನವ್ರು ಅಂತ ನೋಡ್ರಿ. ಎತ್ತಿನ ವ್ಯಾಪಾರ ಮಾಡ್ತೀರಣ್ಣ?
ಹಾಂ, ಎತ್ತುಳ ವ್ಯಾಪಾರ.
ಸರಿ ಫ್ರೆಂಡ್ಸ್, ಗದಗ ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್, ಗದಗ ಎತ್ತಿನ ಸಂತೆ ವಿಡಿಯೋ ಕೊನೆಯವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋಂದಿಗೆ. ನಮಸ್ಕಾರ.